ನಮಸ್ಕಾರ ರೀ, ನಮ್ಮದು ಹಾವೇರಿ ತಾಲೂಕು, ಹಾವೇರಿ ಜಿಲ್ಲಾ, ಮೇವುಂಡಿ ಅಂತ ಹೇಳ್ರಿ. ಸುಮಾರು ಈಗ ಒಂದು ಎರಡೂವರೆ ಮೂರು ವರ್ಷದಿಂದ ನಮ್ಮ ಹುಡುಗಿ ಸರ್ಕಾರ ದವಾಖಾನೆ ಒಳಗೆ ಒಂದು ಪೆಂಟಾ ಇಂಜೆಕ್ಷನ್ ಮಾಡಿದ್ರಿ. ಆ ಇಂಜೆಕ್ಷನ್ ಒಂದೂವರೆ ಎರಡೂವರೆ ತಿಂಗ್ಳಿಗೆ ಕೊಡೋ ಇಂಜೆಕ್ಷನ್ ಅವ್ರು ಸಿಸ್ಟ್ರ್ ಡಾಕ್ಟ್ರ್ ಆರು ತಿಂಗ್ಳಿಗೆ ಇಂಜೆಕ್ಷನ್ ಮಾಡಿದ್ರಿ. ನಡಿತೈತೆ ಅಂತ ಹೇಳಿದ್ರಿ. ಆರು ತಿಂಗ್ಳು ಇಂಜೆಕ್ಷನ್ ಮಾಡಿ ಮಾಡಿದ ದಿನನೇ ಆಕೆಗೆ ಮೆದುಳಿಗೆ ಜ್ವರ ಏರಿ ಈಗ ಮೂರು ವರ್ಷ ಆತು ರೀ ಹಿಂಗೆ ಆರಾಮ್ನಾಗಾಗಿ. ಈಗ ಎರಡೂವರೆ ಎರಡು ವರ್ಷಲಿದ್ದ ಈ ಟ್ಯೂಬ್ನ್ಯಾಗ ಹಾಲು ಗಂಜಿ ಹಾಕ್ತೇವೆ ರೀ. ಸುಮಾರು ಈಗ ಪ್ರತಿ ತಿಂಗಳು ಒಂದು ಮೂವತ್ತು ಸಾವಿರ ರೂಪಾಯಿ ಖರ್ಚು ಐತ್ರಿ. ಅದನ್ನು ಗೌರ್ಮೆಂಟಲ್ಲಿ ಯಾರು ಸಚಿವರು ಯಾರು ನಮ್ಗೆ ಸಹಾಯ ಮಾಡಿಲ್ಲ ರೀ. ಅದಕ್ಕೆ ನಮ್ಗೆ ಸರ್ಕಾರದಿಂದ ಐದು ಲಕ್ಷ ರೂಪಾಯಿ ಪರಿಹಾರ ಕೊಡ್ಬೇಕಂತ ಕೇಳ್ಕೊತೇವೆ ರೀ. ಹೊಳ್ಳಿ ಈಕಿಗೆ ಔಷಧ ಉಪಚಾರವಾಗಿ ಪ್ರತಿ ತಿಂಗಳು ಇಪ್ಪತ್ತರಿಂದ ಮೂವತ್ತು ಸಾವಿರ ರೂಪಾಯಿ ಖರ್ಚು ಐತ್ರಿ. ಅದನ್ನು ಸರ್ಕಾರನ ಭರಿಸ್ಬೇಕಂದು ಕೇಳ್ತೇವೆ ನಾವು. ನಮ್ಮ ಹೆಸರು ಸಂತೋಷ್ ಅಂತ, ಸಂತೋಷ್ ನಿಂಗಪ್ಪ ವಡ್ಡಟ್ಟಿ, ಸಾಕಿನ್ ಮೇವುಂಡಿ, ತಾಲೂಕು ಹಾವೇರಿ, ಜಿಲ್ಲಾ ಹಾವೇರಿ.